ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಗೊತ್ತೇ ಇರುತ್ತೆ ನಿಮಗೆ, ಕಾನ್ಸೆಪ್ಟ್ ಹಾಕಿದ್ದೀನಿ ನಾನು already. Princess cut blouse with lehenga. Lehenga ಪೂರ್ತಿ ಪ್ರಿನ್ಸೆಸ್ ಕಟ್ ಬ್ಲೌಸು ಹಾಗೂ ಲೆಹೆಂಗಾನ ಪೂರ್ತಿಯಾಗಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಫುಲ್ಲು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ಫುಲ್ ಡೀಟೇಲಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ಪೋಸ್ಟ್ ಕೂಡ ಹಾಕಿದ್ದೆ. ಸೊ ಆಲ್ರೆಡಿ ಅದ್ರ ಪ್ರಕಾರ ನಾನು ಕಟಿಂಗ್ ಪಾರ್ಟ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಈ ಬ್ಯಾಕ್ ಪಾರ್ಟ್, ಬ್ಯಾಕಲ್ಲಿ ಡಿಸೈನ್ ಮಾಡೋದು ಹೇಗೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಪಫ್ ಸ್ಲೀವ್, ಈ ಲೆಹೆಂಗಾ ಬ್ಲೌಸಿಗೆ ನಾನು ಪಫ್ ಸ್ಲೀವ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಈ ಪಫ್ ಸ್ಲೀವ್ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಪಫ್ ಬಂದಿದೆ ಎರಡು ಸ್ಲೀವು, ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಫೈನಲಿ ನಮ್ಮ ಬ್ಲೌಸ್ನಲ್ಲಿ ಉಳಿದಿರುವಂಥದ್ದು ಪ್ರಿನ್ಸೆಸ್ ಕಟ್ ಬ್ಲೌಸ್ನಲ್ಲಿ ಫ್ರಂಟ್ ಪಾರ್ಟ್ನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು, ಹಾಗೆ ಬ್ಲೌಸ್ನ ಪೂರ್ತಿಯಾಗಿ ಫಿನಿಶಿಂಗ್ ಹೇಗೆ ಮಾಡೋದು ಅಂತ. ಸೊ ಇವತ್ತಿನ ಡೀಟೇಲು. ಸೊ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೊಂದು ರೆಗ್ಯುಲರ್ ವ್ಯೂವರ್ಸ್ಗೆ ಕಾನ್ಸೆಪ್ಟ್ ಗೊತ್ತಿರುತ್ತೆ, ಹೊಸ್ದಾಗಿ ಯಾರು ಈ ವಿಡಿಯೋಗೆ ಎಂಟ್ರಿ ಆಗಿದ್ದೀರಾ, ಸೊ ಅವರು ದಯವಿಟ್ಟು ಈ ಹಿಂದಿನ ವಿಡಿಯೋಗಳನ್ನ ನೋಡಿ. ಸೊ ಇದ್ರದ್ನ ಕಟ್ಟಿಂಗ್ ಪೇಪರ್ ಮೇಲೆ ಕಟ್ಟಿಂಗ್ ಮಾಡಿ ಪ್ರಿನ್ಸೆಸ್ ಕಟ್ ಬ್ಲೌಸು ಬ್ಯಾಕು ಹಾಗೆ ಫ್ರಂಟು, ಸೊ ಎಲ್ಲದೂ ಒಂದು ಕಟ್ಟಿಂಗ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೊಂದು ಬ್ಯಾಕಲ್ಲಿ ಡಿಸೈನು ನೋಡಿ, ಬ್ಯಾಕಲ್ಲಿ ನಾನು ಈ ಡಿಸೈನ್ ಮಾಡಿದ್ದೀನಿ. ಈ ಡಿಸೈನ್ ಹೇಗೆ ಮಾಡೋದು ಹಾಗೂ ಇದರಲ್ಲಿ ಬ್ಯಾಕ್ ಹುಕ್ ಹೇಗೆ ಇಡೋದು, ಸೊ ಇದರೂ ಕೂಡ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಇದೇನಿದೆ ಪಫ್ ಸ್ಲೀವು, ಸೊ ಇದ್ರದ್ದು ಕೂಡ ಒಂದು ವಿಡಿಯೋ ಮಾಡಿ ಪ್ರತಿಯೊಂದನ್ನು ಡೀಟೇಲಾಗಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸಿದ್ದೀನಿ ಆಯಾ ವಿಡಿಯೋದಲ್ಲಿ. ಸೊ ಇವಾಗ ಫೈನಲ್ ವಿಡಿಯೋ ಬ್ಲೌಸ್ದು ಏನು ಇದೆ ನಮ್ಮ ಫ್ರಂಟ್ ಪಾರ್ಟು, ಇದನ್ನು ಸ್ಟಿಚ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಸ್ಟಿಚ್ ಕೊಟ್ಟು ಬ್ಲೌಸ್ನ ಫಿನಿಶಿಂಗ್ ಮಾಡೋ ಪೂರ್ತಿ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಾದಮೇಲೆ ನಾನು ಇದ್ರದ್ದೇ ಸೀರೆನಲ್ಲಿ ಸ್ಟಿಚ್ ಮಾಡ್ತಾ ಇರೋ ಲೆಹಂಗಾ ಇದು, ಇದರದ್ದೇ ಏನು ಇನ್ನೂ ಉಳಿದಿದೆ ಸೀರೆ, ಅದರಲ್ಲಿ ಒಂದು ಸ್ಯಾರಿ ಪೂರ್ತಿ ಉಪಯೋಗ ಮಾಡಿಕೊಂಡು ಲೆಹೆಂಗಾನ ಯಾರು ಬೇಕಾದರೂ ಮಾಡ್ಬೋದು. ಆ ರೀತಿ ಹೇಗೆ ಲೆಹೆಂಗಾನ ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡಿದ್ರೆ ಈ ಕಾನ್ಸೆಪ್ಟ್ನ ಪೂರ್ತಿ ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. ಆದರೆ ಈಗಾಗಲೇ ಪೋಸ್ಟ್ ಹಾಕಿದ್ದೆ ನಾನು, ನನ್ನ ಜೊತೆ ಲೆಹೆಂಗಾ ಶುರು ಮಾಡಿ ನೀವು ಸಂಕ್ರಾಂತಿ ಹಬ್ಬಕ್ಕೆ ಲೆಹೆಂಗಾ ಹಾಕ್ಕೊಳ್ಬೋದು ಅಂತ. ಸೊ ಖಂಡಿತ ಯಾರ್ಯಾರೆಲ್ಲ ಶುರು ಮಾಡ್ತಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸಂಕ್ರಾಂತಿ ಹಬ್ಬಕ್ಕೆ ಯಾರೆಲ್ಲ ಲೆಹೆಂಗಾ ಹಾಕೊಳ್ತಿದ್ದೀರಾ, ಸೊ ಅದ್ರ ಬಗ್ಗೆನೂ ಕಮೆಂಟ್ ಹಾಕಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ.
ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ಗೆ ಅಂತ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಇದು ನೋಡಿ, ಇದು ಉಲ್ಟಾ, ಇದು ಸೀದಾ. ಸೊ ಇದ್ರ ಮೇಲೆ ಫ್ರಂಟ್ ಪಾರ್ಟ್ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಫ್ರಂಟ್ ಪಾರ್ಟ್ ಏನು ಬರುತ್ತೆ, ಸೊ ಅದನ್ನು ಎರಡನ್ನೂ ಇಟ್ಟು ಮೂರು ಪೀಸು, ಸೊ ಇದೆರಡು, ಆಮೇಲೆ ಇದು ಒಂದು. ಸೊ ಈ ಮೂರಕ್ಕೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಬಿಗಿನರ್ಸ್ ನೋಡಿ, ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ನೋಡಿ ಎರಡು ಪೀಸ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ಏನು ಲೈನಿಂಗ್ ಅಟ್ಯಾಚ್ ಮಾಡಬೇಕು ಅಂತಿದ್ರೆ ಎರಡು ಪೀಸ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ನೋಡಿ, ಇದು ಹೋಗಿದೆಯಲ್ಲ ಶೇಪು, ಆಪೋಸಿಟ್ ಆಪೋಸಿಟ್ ಬರಬೇಕು. ಇಲ್ಲ ಈ ಶೇಪ್ ನಿಮಗೆ ಗೊತ್ತಾಗ್ತಾ ಇಲ್ಲ, ಯಾರು ಬಿಗಿನರ್ಸ್ ಇದ್ದೀರಾ ಅವ್ರಿಗೆ ಖಂಡಿತ ಕನ್ಫ್ಯೂಷನ್ಸ್ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ನೋಡಿ ಈ ರೀತಿ ಒಂದು ಸೈಡ್ ಸ್ಟ್ರೈಟ್ ಬಂದಿದೆಯಲ್ಲ, ಇದೆರಡು ಆಪೋಸಿಟ್ ಇರಬೇಕು. ಸೊ ಇದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲ ಅಂದರೆ ಎರಡು ಒಂದೇ ಸೈಡ್ ಬರುತ್ತೆ, ಆಮೇಲೆ ನೀವು ಬಿಚ್ತಾ ಕೂರ್ಬೇಕಾಗುತ್ತೆ. ಸೊ ಎರಡಕ್ಕೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ನೆಕ್ಸ್ಟು ಇದು. ಸೊ ಇದನ್ನು ಅಷ್ಟೇ ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಏನು ಸುತ್ತ ಎಕ್ಸ್ಟ್ರಾ ಇದೆ ಮೂರು ಪೀಸಲ್ಲೂ ಅದನ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಸೊ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದು ಆದಮೇಲೆ ಸೊ ಇದನ್ನು ನೋಡಿ ಸೈಡಲ್ಲಿ ಇಡೋಣ. ಇದಕ್ಕೆ ನಾವು ನೆಕ್ನ ಫಿನಿಶ್ ಮಾಡ್ಕೊಳ್ಳೋಣ. ನೋಡಿ, ಏನು ಫ್ರಂಟ್ ಪಾರ್ಟ್ಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಸೊ ಇದ್ರದ್ದು ಇನ್ನೂ ಎರಡು ಪಾರ್ಟ್ ಇದೆ. ಸೊ ಅದನ್ನು ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ನಾವು ನೆಕ್ ಏನಿದೆ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇದ್ದೀನಿ.
So ಫ್ರಂಟಿಗೆ ಕ್ಯಾನ್ವಾಸ್ ಕಟ್ ಮಾಡ್ಕೊಳ್ಳೋಣ. ಸೊ ಫೋಲ್ಡೆಡಲ್ಲಿದೆ ಕ್ಯಾನ್ವಾಸು. ಮೊದಲಿಗೆ ನಾನು ಇಲ್ಲೊಂದು 3/4 ಇಂಚ್ಗೆ ಈ ರೀತಿ ಮಾರ್ಕ್ ಹಾಕ್ಕೊಳ್ತೀನಿ. ಸೊ ಇವ್ರದ್ದು ಫ್ರಂಟ್ನಲ್ಲಿ ಡೀಪ್ ಬಂದು 7.5 ಇದೆ. ಸೊ ಸ್ವಲ್ಪ ಇದು ನೆಕ್ಕಾಗಲ 4.5 ಇರೋದ್ರಿಂದ ಬ್ರಾಡ್ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ರೆಡಿ 7 ಇಂಚ್ ಇಡ್ತೀನಿ. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 7.5 ಇಂಚ್ ಇಡ್ತಾ ಇದ್ದೀನಿ. ಸೊ 7.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ರೆಡಿ 7 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 7.5 ಇಂಚು. ಸ್ವಲ್ಪ ಬ್ರಾಡ್ ಹಾಕ್ತೀವಿ ಅನ್ನೋರು ಇಟ್ಕೊಳ್ಬೋದು, ಸ್ವಲ್ಪ ಬ್ರಾಡ್ ಆಗುತ್ತೆ. ಸ್ವಲ್ಪ ಲೆಂತನ್ನ ಕಡಿಮೆ ಇಟ್ಕೊಳ್ಳಿ, ಏನಕ್ಕಂದರೆ ಬ್ಯಾಕಲ್ಲಿ ಡೀಪ್ ನೆಕ್, ಫ್ರಂಟಲ್ಲಿ ಡೀಪ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ಬೋಟ್ ನೆಕ್ ಬರುತ್ತೆ. ಸೊ ಆವಾಗ ಬ್ಯಾಕಲ್ಲಿ ನಾವು ಎಷ್ಟಿಟ್ಟಿರ್ತೀವಿ ನೆಕ್ ಅಗಲ 4.5 ಇಂಚು. ಸೊ ಅದೇ ನೆಕ್ ಅಗಲ ಫ್ರಂಟಲ್ಲಿ ಡೀಪ್ ನೆಕ್ ಇದ್ರೂ ನಾವು ಅಗಲ ನೆಕ್ ಅಗಲ ಬಂದು ಅಷ್ಟನ್ನೇ ಇಡಬೇಕು. ಸೊ ಇಲ್ಲೂ 4.5 ಇಂಚಿಗೆನೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ಒಂದು ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಬ್ರಾಡ್ ಹಾಕ್ತೀವಿ ಅನ್ನೋರು ಖಂಡಿತ ಇಷ್ಟನ್ನು ಹಾಕೊಳ್ಬೋದು, ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಬ್ರಾಡ್ ಇದರಲ್ಲಿ ಕಡಿಮೆನೂ ಮಾಡ್ಕೊಳ್ಬೋದು. ಇಲ್ಲಿ ಬಂದು 4.5 ಏನು ಬ್ಯಾಕಲ್ಲಿ ಇಟ್ಟಿದ್ದೀವಿ, ಫ್ರಂಟಲ್ಲೂ 4.5 ಇಡಲೇಬೇಕು, ಕಡಿಮೆ ಮಾಡೋ ಹಾಗಿಲ್ಲ. ಇಲ್ಲಿ ಬೇಕಾದರೆ ಈ ಅಗಲ ಬಂದು ನೀವು ಕಡಿಮೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ಬಂದು ನಾನು ಒಂದು ಸ್ಟಾರ್ ನೆಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿಂದ ಒಂದು 2.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಒಂದು ಹಾಫ್ ಇಂಚು ಒಳಗೆ ಬರ್ತೀನಿ, ಏನಕ್ಕಂದರೆ ನನಗೆ ಒಂದು ಸ್ವಲ್ಪ ಇಲ್ಲಿ ಬ್ರಾಡ್ ಕಡಿಮೆ ಆಗಲಿ ಅಂತ. ಸೊ ನೋಡಿ, ಹಾಫ್ ಇಂಚು ಒಳಗಡೆಗೆ ನೋಡಿ ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿಂದ ಸ್ಟಾರ್ ನೆಕ್ ಅಥವಾ ನೀವು ರೌಂಡ್ ನೆಕ್ ಹಾಕ್ತೀರಾ, ಸೊ ಇಲ್ಲಿ ನೀವು ಹಾಕೊಳ್ಬೋದು. ಬ್ರಾಡ್ ಹಾಕ್ತೀವಿ ಅನ್ನೋರು ಇಲ್ಲಿವರೆಗೂ ಯೂಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗಂಗಿಲ್ಲ. ನೋಡಿ, ಇಲ್ಲಿ ಬೇಕಾದ್ರೆ ನೀವು ಬ್ರಾಡ್ ಕಡಿಮೆ ಮಾಡ್ಕೊಳ್ಬೋದು, ಬಟ್ ಇಲ್ಲಿ ನೀವು ಕಡಿಮೆ ಮಾಡೋ ಹಾಗಿಲ್ಲ. ಇಲ್ಲಿ ಏನು ಎಕ್ಸಾಕ್ಟ್ 4.5 ಇದೆ ಆ ಅಗಲ ಇಡಲೇಬೇಕು. ಸೊ ಇದ್ರ ಪಕ್ಕ ಅದೇ ಥರ ಇನ್ನೊಂದು ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಇವಾಗ ಏನು ಮಾಡೋಣ, ಕಟ್ ಮಾಡ್ಕೊಳ್ಳೋಣ. ನೋಡಿ, ನಮ್ಮ ನೆಕ್ ಈ ರೀತಿ ಬಂದಿದೆ. ಸೊ ಇದನ್ನು ನಾನು ಒಂದು ಲೈನಿಂಗ್ ಮೇಲೆ ಐರನ್ ಮಾಡ್ಕೊಂಡು ತರ್ತೀನಿ. ನೋಡಿ, ಮಿಕ್ಕಿರುವಂಥ ಲೈನಿಂಗ್ ಇದು, ಇದನ್ನು ತಗೊಂಡು ಇದ್ರ ಮೇಲೆ ಇದನ್ನು ಈ ರೀತಿ ಇಟ್ಟು ಐರನ್ ಮಾಡ್ಕೊಳ್ಬೇಕು. ಸೊ ಐರನ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ ಈ ರೀತಿ. ಸೊ ಈ ರೀತಿ ಐರನ್ ಮಾಡಿಕೊಂಡು ಕ್ಯಾನ್ವಾಸ್ ಪಕ್ಕ ಅರ್ಧ ಇಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದುಬಿಡ್ಬೇಕು. ಸೊ ಈಗ ಇದನ್ನು ಮಡಚಿ ಸ್ಟಿಚ್ ಮಾಡ್ಕೊಳ್ಳೋಣ.
ಸೊ ನೋಡಿ, ಈ ರೀತಿ ಇರುವಾಗ ಫೋಲ್ಡ್ ಆಗಿಲ್ಲ ಅಂದರೆ ಒಂದು ನಾಚ್ ಹೊಡ್ಕೊಳ್ಳಿ ಅಷ್ಟೇ. ಸೊ ಈ ರೀತಿ ಸ್ಟಿಚ್ ಆದಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಸೆಂಟರ್ಗೆ ಒಂದು ನಾಚ್ ಹಾಕೊಳ್ಳಿ ಈ ರೀತಿ. ಸೊ ನಮ್ಮ ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ಇದನ್ನು ಈ ರೀತಿ ಮಡಚಿ, ಈ ರೀತಿ ಮಡಚಿ ನೋಡಿ, ಈ ಥರ ಗೀರ್ಕೊಳ್ಳಿ. ಹಾಗೆ ಫ್ರಂಟಲ್ಲಿ ಒಂದು ನಾಚ್ ಹಾಕೊಳ್ಳಿ ಈ ರೀತಿ. ಸೊ ಈಗ ಇದನ್ನು ಸೀದಾ ಹಾಕ್ಕೊಂಡು ಇದ್ರ ಮೇಲೆ ಏನು ಕ್ಯಾನ್ವಾಸ್ ಲೈನಿಂಗ್ ಇದೆ, ನಮ್ಮ ಕ್ಯಾನ್ವಾಸ್ ನೆಕ್ ಕಟ್ಟಿಂಗು, ಸೊ ಅದನ್ನಿಟ್ಟು ನೋಡಿ ಸೆಂಟರಲ್ಲಿ ಇದೆಯಾ ಕನ್ಫರ್ಮ್ ಮಾಡ್ಕೊಂಡು ಪಿನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪಿನ್ ಮಾಡಿಕೊಂಡು ಈ ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಬರಲಿ. ಸೊ ಈಗ ಈ ಸ್ಟಿಚ್ ಪಕ್ಕ ಕಾಲಿಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಈಗ ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳಿ. ಈಗ ಇದನ್ನು ನೀಟಾಗಿ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಟರ್ನ್ ಮಾಡಿ ಐರನ್ ಮಾಡಿದ್ಮೇಲೆ ಈ ರೀತಿ ನೀಟಾಗಿ ಬಂದಿದೆ. ಸೊ ಇವಾಗ ಏನು ಮಾಡಬೇಕು, ಬ್ಯಾಕಲ್ಲಿ ನಾನು ಈ ಲೇಸ್ನ ಯೂಸ್ ಮಾಡಿ ಡಿಸೈನ್ ಮಾಡಿದ್ದೆ. ಸೊ ಅದೇ ಲೇಸ್ನ ಫ್ರಂಟಲ್ಲಿ ಕೂಡ ಇಟ್ಟು ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ.
So ನೋಡಿ, ಲೇಸ್ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಈ ರೀತಿ. ಸೊ ನಾನು ನೋಡಿ, ನಾನು ಬ್ಯಾಕಲ್ಲಿ ಈ ರೀತಿ ಬ್ಯಾಕ್ ಹುಕ್ಕಿದು ಈ ರೀತಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇನ್ನೂ ನಾನು ಹುಕ್ ಹಾಕಿಲ್ಲ, ಜಸ್ಟ್ ಒಂದು ಪಿನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಹೇಗೆ ಮಾಡೋದು ಅಂತ ಫುಲ್ ಡೀಟೇಲಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಈಸಿ ವೇನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಇದನ್ನು. ನೋಡಿ, ಇಲ್ಲಿ ಏನು ಲೇಸ್ ಅಟ್ಯಾಚ್ ಮಾಡಿದ್ದೆ, ಸೊ ಅದೇ ಲೇಸ್ನ ನಾನು ಫ್ರಂಟ್ಗೂ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡಿಕೊಂಡು ಡಬಲ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಫ್ರಂಟ್ ಬ್ಯಾಕ್ ಅಟ್ಯಾಚ್ ಆದಮೇಲೆ ಹಿಂಗೆ ಈ ರೀತಿ ಕಾಣಿಸ್ತಾ ಇದೆ. ಸೊ ಫ್ರಂಟಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇದೆ. ಸೊ ಇದನ್ನ ನೀವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆನೂ ಮಾಡ್ಬೋದು, ಅಥವಾ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಂಡಿದ್ದು ಆದ್ಮೇಲೂ ಮಾಡ್ಕೊಳ್ಬೋದು. ನೋಡಿ, ಫ್ರಂಟ್ ಪಾರ್ಟಲ್ಲಿ ಈ ಥರ ಎರಡು ಪಾರ್ಟ್ ರೆಡಿ ಮಾಡ್ಕೊಂಡಿದ್ದೀವಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು. ಸೊ ಈ ಪಾರ್ಟ್ ಏನಿದೆ, ಸೊ ಅಂದರೆ ಈ ಶೇಪು, ಇದು ಬಂದು ಕಂಕ್ಳು ಶೇಪು. ಸೊ ಇದು ಇಲ್ಲಿ ಅಟ್ಯಾಚ್ ಆಗಬೇಕು. ನೋಡಿ, ಈ ರೀತಿ ಸೀದಾ ಸೀದಾ ಆಪೋಸಿಟ್ ಬರೋ ಥರ ಇಟ್ಕೊಂಡು, ಇಲ್ಲಿಂದ ಅಲ್ಲ, ಇದು ಬಂದು ಕಂಕ್ಳು ಶೇಪು. ಸೊ ಇಲ್ಲಿಂದ ಇದನ್ನು ನಾನು ಕಟಿಂಗ್ ಪಾರ್ಟಲ್ಲಿ ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ಸೊ ಯಾವ ಪೀಸು ಎಳಿಬೇಡಿ, ನೀಟಾಗಿ ಅದು ಹೇಗೆ ಬರುತ್ತೆ ಹಾಗೆ ಶೇಪ್ ಕೊಟ್ಕೊಂಡು ಅಟ್ಯಾಚ್, ನಿಧಾನಕ್ಕೆ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಸೊ ಎಲ್ಲೂ ಏರುಪೇರು ಬಂದಿಲ್ಲ. ನಾವು ಎಕ್ಸ್ಟ್ರಾ ತೊಗೊಂಡಿದ್ವಿ, ನೀವು ಕಟಿಂಗ್ ಪಾರ್ಟ್ ನೋಡಿ ಗೊತ್ತಾಗುತ್ತೆ. ಏನಕ್ಕಂದರೆ ಸ್ಟಿಚ್ ಎಲ್ಲ ಆದಮೇಲೆ ಅದು ತುಂಡ ಬರುತ್ತೆ ಅಂದ್ಬಿಟ್ಟು ಹಾಫ್ ಇಂಚು ಕಂಕ್ಳ ಹತ್ರ ಎಕ್ಸ್ಟ್ರಾ ತೊಗೊಂಡಿದ್ದೆ, ಹಾಗೆ ಕೆಳಗಡೆ ಶೇಪ್ ಕೊಡೋಕ್ಕೂ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ಆದರೂ ನಮ್ಗೆ ಎಲ್ಲೂ ಒಂಚೂರು ಅಪ್ ಅಂಡ್ ಡೌನ್ ಬಂದಿಲ್ಲ. ಸೊ ಡಬಲ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ ಈ ರೀತಿ ಬರುತ್ತೆ. ಸೊ ಈ ಸೈಡು ನೋಡಿ, ಇದನ್ನ ಇಲ್ಲಿಂದ ಅಟ್ಯಾಚ್ ಮಾಡಿದ್ವಿ, ಈ ಸೈಡು ಬಾಟಮಿಂದ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಬರುತ್ತೆ ಫ್ರಂಟ್ ಪಾರ್ಟು. ಸೊ ಇವಾಗ ಇಲ್ಲಿ ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಸೊ ಇಲ್ಲಿ ಏನಿದೆ ಫ್ರಂಟ್ ಪಾರ್ಟಲ್ಲಿ ಬಾಟಮಲ್ಲಿ ಪಟ್ಟಿ ಪೀಸ್ ಕಟ್ಕೊಳ್ಳೋಣ.
ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನೋಡಿ, ಎಲ್ಲಿ ನಿಮಗೆ ಶೇಪ್ ಹತ್ರ ಎಲ್ಲ ನಿಮಗೆ ಟರ್ನ್ ಮಾಡಿ ಅಟ್ಯಾಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಅಲ್ಲೆಲ್ಲ ಈ ಥರ ಫಿಟ್ ಕೊಟ್ಕೊಳ್ಳಿ. ಸೊ ಈಗ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಫ್ರಂಟ್ ಪಾರ್ಟು ಕಂಪ್ಲೀಟ್ ರೆಡಿ ಆಯಿತು. ಸೊ ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇದಕ್ಕೆ ಪಫ್ ಸ್ಲೀವ್ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಈ ಪಫ್ ಸ್ಲೀವ್ನ ರೆಡಿ ಮಾಡ್ಕೊಳ್ಬೇಕು ಅಂತ ಆಲ್ರೆಡಿ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇದ್ರದ್ದು ಕಂಪ್ಲೀಟ್ ಹೇಗೆ ಮಾಡಿದ್ದೀನಿ ಅಂತ. ಸೊ ಇನ್ನೂ ಯಾರು ನೋಡಿಲ್ಲ ನೋಡಿ, ತುಂಬ ಈಸಿ ವೇನಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಫಸ್ಟಿಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಸೊ ಈ ಸೈಡು ಸೇಮ್ ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಸೈಡು ಸ್ಲೀವ್ ಅಟ್ಯಾಚ್ ಆಯಿತು. ಸೊ ಇವಾಗ ಫೈನಲಿ ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ಸೊ ಇವಾಗ ನಾವು ಇದಕ್ಕೆ ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ಸೊ ಮೊದಲಿಗೆ ತೋಳಿನ ಸುತ್ತಳತೆ ನೋಡಿ, ಎರಡು ತೋಳನ್ನ ಈ ರೀತಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು ಪೂರ್ತಿ 10.5. ಸೊ ಅದರಲ್ಲಿ ಅರ್ಧ ಅಂದರೆ 5.25. ಸೊ 5.25ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಅದಾದಮೇಲೆ ನೋಡಿ ಚೆಸ್ಟ್ ಮೆಷರ್ಮೆಂಟು. ಸೊ ಚೆಸ್ಟ್ ಮೆಷರ್ಮೆಂಟ್ ಬಂದು 35 ಇಂಚು.
ಸೊ ನೋಡಿ, ಇಲ್ಲಿ ಸೆಂಟರ್ ಇದೆಯಲ್ಲ, ಇದು ಬ್ಯಾಕ್ ಹುಕ್ ಆಗಿರೋದ್ರಿಂದ ನಾನು ನಿಮ್ಗೆ ಐಡಿಯಾ ಕೊಡ್ತಾ ಇರೋದು. ಇದು ಸೆಂಟರ್ ಇದೆಯಲ್ಲ, ಇಲ್ಲಿಂದ ಇಟ್ಕೊಳ್ಳಿ. ಸೊ 35ರನ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.75 ಆಗುತ್ತೆ. ಸೊ ನೋಡಿ, 8.75ಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದಾದಮೇಲೆ ನೋಡಿ, ಇಲ್ಲಿ ಸೆಂಟರ್ ಇದೆ. ಸೊಂಟದ ಸುತ್ತಳತೆ ಬಂದು 30 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7.5 ಆಗುತ್ತೆ. ಸೊ 7.5ಗೆ ಮಾರ್ಕ್ ಹಾಕೊಳ್ಳಿ. ನೋಡಿ, ಮಾರ್ಕ್ ಕಾಣಿಸ್ತಿದ್ಯಾ? ಇಲ್ಲಿದೆ, ಇಲ್ಲಿದೆ. ಸೊ ಇಲ್ಲಿಂದ ಈ ರೀತಿ ನೇರ, ಗೊತ್ತಾಯ್ತಾ ನಾನು ಹೇಗೆ ಹಾಕಿದೆ ಅಂತ? ಸೊ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ರೀತಿ ನೇರ ಸ್ಟಿಚ್ ಬಂದಿದೆ. ನಾವೇನು ಕಟಿಂಗ್ ಮಾಡ್ಕೊಳ್ತೀವಿ ಅದು ಕರೆಕ್ಟ್ ಇದ್ದರೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಈ ಸೈಡು ನಾನು ಬಾಟಮ್ ಸೈಡಿಂದ ಸ್ಟಿಚ್ ಮಾಡ್ತೀನಿ. ಸೊ ಇಲ್ಲೂ ಅಷ್ಟೇ ಸೆಂಟರಿಂದ 7.5 ಇಂಚು, ಸೆಂಟರ್ ಗೊತ್ತಾಗುತ್ತೆ, ನಾವು ಶೇಪ್ ಹಾಕಿರ್ತೀವಿ ಇಲ್ಲಿ. ಸೊ ಆ ಸೆಂಟರಿಂದ 7.5 ಇಂಚು. ಸೊ ಹಾಗೆ ಇಲ್ಲಿ ನೆಕ್ ಇದೆಯಲ್ಲ, ಈ ನೆಕ್ ಸೆಂಟರಿಂದ 8.75 ಇಂಚು. ಸೊ ನೋಡಿ, ಇಲ್ಲಿಂದ ಸ್ಟಿಚ್ ಹಾಕೋತಾ ಬನ್ನಿ. ಇಷ್ಟೇ ನಮ್ಮ ಫಿಟ್ಟಿಂಗ್ ಸ್ಟಿಚ್ಚು. ಸೊ ಇವಾಗ ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ ನೀವು, ಕರೆಕ್ಟ್ ಬಂದಿರುತ್ತೆ. ಕಟ್ಟಿಂಗ್ ಕರೆಕ್ಟಾಗಿ ಮಾಡಿದ್ರೆ ಫಿಟ್ಟಿಂಗ್ ಸ್ಟಿಚ್ಚಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ಸೊ 35ರಲ್ಲಿ ಅರ್ಧ 17.5, ಕರೆಕ್ಟ್ 17.5 ಬರ್ತಾ ಇದೆ. ಸೊ ಹಾಗೆ ಇದು ವೇಸ್ಟ್ ರೌಂಡು ನೋಡಿ, ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಎಕ್ಸಾಕ್ಟಾಗಿ ಬಂದು ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ಈಗ ಸೊಂಟದ ಸುತ್ತಳತೆ ಚೆಕ್ ಮಾಡ್ಕೊಳ್ಳೋಣ. ಚೆಸ್ಟ್ ಕರೆಕ್ಟಾಗಿ ಬಂದಿದೆ. ಸೊ ಸೊಂಟದ ಸುತ್ತಳತೆ ನೋಡಿ, ಡಾಟ್ಸ್ ಎಲ್ಲ ನಾನು ಡಾಟ್ಸ್ದು ಬ್ಯಾಕಲ್ಲಿ ಡಾಟ್ಸ್ ಎಲ್ಲ ನಾನು ಬ್ಯಾಕಲ್ಲಿ ಏನು ಡಿಸೈನ್ ಮಾಡ್ತೀವಿ ಸೊ ಆವಾಗಲೇ ಹಿಡ್ದಿದ್ದೆ ನಾನು. ಡಿಸೈನ್ ಕಂಪ್ಲೀಟ್ ನಾನು ನಿಮ್ಗೆ ತೋರಿಸಿದ್ದೆ. ಸೊ ನೋಡಿ, 30 ಇಂಚು ಕರೆಕ್ಟಾಗಿ ಬರ್ತಾ ಇದೆ.
ನೋಡಿ, ಇಷ್ಟು ಫಿಟ್ಟಿಂಗ್ ಸ್ಟಿಚ್ ಹಾಕಿದ್ಮೇಲೆ ನಾವೆಲ್ಲ ಚೆಕ್ ಮಾಡ್ಕೊಳ್ಬೇಕು ಎಲ್ಲ ಕರೆಕ್ಟ್ ಇದೆಯಾ ಅಂತ. ಸೊ ಕರೆಕ್ಟಾಗಿದೆ. ಸೊ ಇವಾಗ ಇಲ್ಲಿ ಎಕ್ಸ್ಟ್ರಾ ಸ್ಟಿಚಸ್ ನೀವು ಹಾಕೊಳ್ಬೋದು. ಸೊ ಹಾಕೊಂಡ್ಮೇಲೆ ಫೈನಲಿ ನಮ್ಮ ಬ್ಲೌಸ್ ಮುಗೀತು. ಸೊ ಇದನ್ನು ಟರ್ನ್ ಮಾಡಿ ನೋಡೋಣ. ಸೊ ಫೈನಲಿ ಟರ್ನ್ ಮಾಡಿದ್ಮೇಲೆ ನೋಡಿ ನಮ್ಮ ಬ್ಲೌಸು ಈ ರೀತಿ ಬಂದಿದೆ. ಫ್ರಂಟಲ್ಲಿ ಪಫ್ ಸ್ಲೀವ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೇನಾದರೂ ವೇರ್ ಮಾಡಿರೋ ಫೋಟೋ ಕೊಟ್ಟರೆ ನನ್ನ ಕಸ್ಟಮರ್, ಸೊ ಖಂಡಿತ ನಾನು ಅದನ್ನು ಥಂಬ್ನೇಲಲ್ಲಿ ಹಾಕ್ತೀನಿ, ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಸೊ 100% ಥಂಬ್ನೇಲಲ್ಲಿ ಹಾಕ್ತೀನಿ. ಸೊ ಬ್ಯಾಕಲ್ಲಿ ನೋಡಿ ಈ ರೀತಿ ಬಂದಿದೆ. ನೋಡಿ ಈ ರೀತಿ ಬಂದಿದೆ. ಸೊ ಕಂಪ್ಲೀಟ್ ಆಯಿತು ಪ್ರಿನ್ಸೆಸ್ ಕಟ್ ಬ್ಲೌಸು. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ಸೊ ನೆಕ್ಸ್ಟು ಇದ್ರದ್ದೇ ನಾನು ಆಲ್ರೆಡಿ ತೋರಿಸಿರೋ ಪ್ರಕಾರ ನೋಡಿ ಸ್ಯಾರಿ ತೊಗೊಂಡಿದ್ದೀನಿ. ಈ ಸ್ಯಾರಿ ಫುಲ್ಲು ಅಂದರೆ ಈ ಸ್ಯಾರಿ ಹೊಸ ಸ್ಯಾರಿ ತೊಗೊಂಬಂದು ಕೊಟ್ಟಿರೋದು. ಬ್ಲೌಸ್ಗೆ ಅಂತ ನೀವೇನು ಸ್ಟಿಚ್ ಮಾಡ್ಕೊಳ್ತೀರಾ ಹೊಸ ಸ್ಯಾರಿ ತಂದಾಗ, ಸೊ ಆ ಬ್ಲೌಸ್ ಪೀಸಲ್ಲಿ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿರೋದು. ಸಪೋಸ್ ನೀವು ಯೂಸ್ ಮಾಡಿರೋ ಸ್ಯಾರಿನೇ ಇದ್ದರೆ ಅದರಲ್ಲಿ ಆಲ್ರೆಡಿ ನೀವು ಬ್ಲೌಸ್ ಸ್ಟಿಚ್ ಮಾಡಿಬಿಟ್ರೆ, ಸೊ ಈ ಲೆಹಂಗಾಗೆ ನಿಮಗೆ ಬೇರೆ ಟೈಪು ಈ ಟೈಪ್ ಬ್ಲೌಸ್ ಬೇಕು ಅನ್ಸಿದ್ರೆ ಖಂಡಿತ ನೀವು ಅದರಲ್ಲೇ 1 ಮೀಟ್ರ್ ಕಟ್ ಮಾಡಿಕೊಂಡು 100% ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಬಟ್ಟೆ ಜಾಸ್ತಿ ಇದ್ದಷ್ಟು ಜಾಸ್ತಿ ಫ್ರಿಲ್ ಬರುತ್ತೆ, ಬಟ್ಟೆ ಒಂಚೂರು ಕಡಿಮೆ ಆದರೆ ಒಂಚೂರು ಕಡಿಮೆ ಬರುತ್ತೆ. ಸೊ ಅಷ್ಟೇ ವ್ಯತ್ಯಾಸ. ನೋಡಿ ಇವಾಗ ನಾನೊಂದು ಸ್ಯಾರಿ ಫುಲ್ಲು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೇನಿಲ್ಲ, 2 ಸ್ಯಾರಿ ಕೊಟ್ಟರು ನಾನು ಅದನ್ನು ಒಂದು ಲೆಹಂಗಾ ರೆಡಿ ಮಾಡ್ತೀನಿ. ಸೊ ಅಷ್ಟು ಕೆಪಬಿಲಿಟಿ ಇದೆ. ಒಂದು ಸ್ಯಾರಿ ಫುಲ್ಲು ಯೂಸ್ ಮಾಡ್ತಾ ಇದ್ದೀನಿ. ನೀವು ಸ್ಯಾರಿ ಯೂಸ್ ಮಾಡ್ಕೊಳ್ಳೋಂಗಿದ್ರೆ ಖಂಡಿತ ಇದರಲ್ಲಿ ಬ್ಲೌಸ್ ಪೀಸ್ಗೆ ಅಂತ ಕಟ್ ಮಾಡಿಕೊಂಡು ಮಿಕ್ಕಿದ್ದನ್ನು ನೀವು 100% ಯೂಸ್ ಮಾಡ್ಕೊಳ್ಬೋದು. ಲೆಹಂಗಾಗೆ ನಾನು ಇಷ್ಟೇ ಮೀಟ್ರ್ ಬಟ್ಟೆ ಬೇಕಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಏನಕ್ಕೆ ಅಂದರೆ ಇದೇ ಥರ ಒಂದು ಸ್ಯಾರಿ ಫುಲ್ ಯೂಸ್ ಮಾಡಿಕೊಂಡು ನಾನು 10 ವರ್ಷದ ಮಗುಗೂ ಕೂಡ ಸ್ಟಿಚ್ ಮಾಡ್ತೀನಿ. ಯಾಕಂದರೆ ಅವ್ರದ್ದು ಸೊಂಟದ ಸುತ್ತಳತೆ ಎಲ್ಲ ಕಡಿಮೆ ಇರುತ್ತೆ. ಬಟ್ ಇದು ಬಂದು 35 ಇಂಚು, ಆಲ್ಮೋಸ್ಟ್ ಇದು 22 ಇಯರ್ಸ್ ಗರ್ಲ್ ಅಥವಾ ಮದುವೆ ಆಗಿರೋ ಹುಡುಗಿ. ಸೊ ಅಂಥವರಿಗೆ ನಾನು ಈ ಲೆಹೆಂಗಾ ಸ್ಟಿಚ್ ಮಾಡ್ತಾ ಇರೋದು. 35 ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇದು. ಸೊ ಹಾಗಾಗಿ ಮಿನಿಮಮ್ ಅಂದರೆ 4 ಮೀಟ್ರ್ ಇದ್ದರೆ ಲೆಹೆಂಗಾ ತುಂಬ ಚೆನ್ನಾಗಿ ಬರುತ್ತೆ. ನೀವು 5 ಮೀಟ್ರ್ ಬೇಕಾದ್ರೂ ತೊಗೊಳ್ಳಿ, 6 ಮೀಟ್ರ್ ತೊಗೊಳ್ಳಿ, 7 ಮೀಟ್ರ್ ತೊಗೊಳ್ಳಿ, 100% ನಾವು ಲೆಹೆಂಗಾನ ರೆಡಿ ಮಾಡ್ಬೋದು. ಫ್ರಿಲ್ಲು ತುಂಬ ಚೆನ್ನಾಗಿ ಜಾಸ್ತಿ ಬಂದು ತುಂಬ ಚೆನ್ನಾಗಿ ಕಾಣುತ್ತೆ. ಮಿನಿಮಮ್ 4 ಮೀಟ್ರ್ ಅಂತೂ ಬೇಕೇ ಬೇಕು. ಸೊ ಓಕೆ, ನೆಕ್ಸ್ಟು ನಾನು ಈ ಸ್ಯಾರಿನಲ್ಲಿ ಲೆಹೆಂಗಾ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಈ ಸ್ಯಾರಿ ಫುಲ್ಲು ಯೂಸ್ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಇದಕ್ಕೆ 5 ಮೀಟ್ರು ಲೈನಿಂಗ್ ತೊಗೊಂಡಿದ್ದೀನಿ. ಪಾಲಿಸ್ಟರ್ ಲೈನಿಂಗೇ ತೊಗೊಂಡಿದ್ದೀನಿ. ನೋಡಿ ಇಲ್ಲೇ ಇದೆ, ಪಾಲಿಸ್ಟರ್ ಲೈನಿಂಗೇ ತೊಗೊಂಡಿದ್ದೀನಿ. ಸೊ ಇದ್ರದ್ದು ಫುಲ್ಲು ಡೀಟೇಲ್ಸು. ಸೊ ಇವಾಗ ನಾನು ಪೋಸ್ಟ್ ಹಾಕಿದ್ದೆ ಆವಾಗಲೇ ಫಸ್ಟ್ ಸ್ಟಾರ್ಟಿಂಗು. ಸೊ ಆ ಪೋಸ್ಟಲ್ಲೆಲ್ಲ ಕೇಳಿದ್ರಿ ನೀವು ಎಷ್ಟು ಮೀಟ್ರ್ ಲೈನಿಂಗ್ ತೊಗೊಳ್ಬೇಕು, ಯಾವ ರೀತಿ ನಾವು ಬಟ್ಟೆ ತೊಗೊಳ್ಬೇಕು ಅಂತ. ಸೊ ಒಂದು ಸ್ಯಾರಿ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಪೋಸ್ಟಲ್ಲಿ ಹಾಕಿದ್ದೆ. ಸೊ ಒಂದು ಸ್ಯಾರಿ ನೀವು ಎಷ್ಟು ತೊಗೊಳ್ತೀರಾ ಸೊ ಅಷ್ಟು ಲೈನಿಂಗ್ ತೊಗೊಳ್ಳಿ. ಸಪೋಸ್ ನೀವು 4 ಮೀಟ್ರ್ ಬಟ್ಟೆ ತೊಗೊಂಡ್ರೆ 4 ಮೀಟ್ರ್ ಲೈನಿಂಗ್ ತೊಗೊಳ್ಳಿ, 5 ಮೀಟ್ರ್ ಬಟ್ಟೆ ತೊಗೊಂಡ್ರೆ 5 ಮೀಟ್ರ್ ಲೈನಿಂಗ್ ತೊಗೊಳ್ಳಿ.
ಯಾವ ರೀತಿ ನೀವು ಎಷ್ಟು ಮೀಟ್ರ್ ಬಟ್ಟೆ, 4 ಮೀಟ್ರ್ ಮೇಲೆ ಇರಲಿ, ದೊಡ್ಡೋರಿಗಾದರೆ 4 ಮೀಟ್ರ್ 4 ಮೀಟ್ರ್ ಮೇಲೆ ಇರಲಿ. ಸೊ ಯಾವ ರೀತಿ ಲೆಹೆಂಗಾ ಸ್ಟಿಚ್ ಮಾಡಬಹುದು ಅನ್ನೋದನ್ನು ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಮೆಷರ್ಮೆಂಟ್ ಸಮೇತ ತೋರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಬ್ಲೌಸ್ ಕಾನ್ಸೆಪ್ಟು ಮುಗೀತು. ಸೊ ನೆಕ್ಸ್ಟು ಲೆಹೆಂಗಾ ಕಾನ್ಸೆಪ್ಟು ಶುರುವಾಗುತ್ತೆ. ಸೊ ನೆಕ್ಸ್ಟ್ ಲೆಹೆಂಗಾ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ಲೆಹೆಂಗಾ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.